ಸನ್ಮಾನ್ಯ ಪ್ರಕಾಶ್ ರಾಠೋಡ್ ಅವರು ನನ್ನ ಭಾಷಣದ ನಂತರ ಮಾತನಾಡುವಾಗ ಉಲ್ಲೇಖ ಮಾಡಿದ್ರು. ನಾವು ಅದಕ್ಕೆ ಬದ್ಧವಾಗಿ ನಿಲ್ತೇವೆ. ಯಾವುದೇ ಪಕ್ಷ ಇರಬಹುದು, ಯಾವುದೇ ಸರ್ಕಾರ ಇರಬಹುದು, 4.5ಗಿಂತ ಹೆಚ್ಚು ಮಾಡಿದ್ರೆ ನಮಗೆ ತಾಂಡ ಒಳಗೆ ಹೋಗ್ಲಿಕ್ಕೆ ಬಿಡ್ತಾರೆ. ಎಲ್ಲಾದ್ರೂ ಬೇರೆದನ್ನು ಸೇರಿಸಿ ಇರೋದನ್ನು ಕಡಿಮೆ ಮಾಡಿದ್ವಿ ಅಂದ್ರೆ ಬೇರೆ ತಾಂಡ ಒಳಗೆ ನಮಗೆ ಹೋಗೋದಕ್ಕೆ ಬಿಡಲ್ಲ ಅಂತ ಜನ ಮಾತಾಡ್ತಾರೆ ಅಂತ ಹೇಳಿ ಸ್ವತಃ ಪ್ರಕಾಶ್ ರಾಠೋಡ್ ಅವರು ಅವತ್ತು ಹೇಳಿದ್ರು. ಇವತ್ತಾಗಿದ್ದೇನು? ಒಂದು ವೇಳೆ ಹಿಂದಿನ ಸರ್ಕಾರ ಕೊಟ್ಟಂತ 1 + 4.5, ನಾವೇನು ಎಕ್ಸ್ಟ್ರಾ ಜಾತಿ ಅಲ್ಲ, ಆ 59 ಜಾತಿಗೆ ಏನು ಒಂದು ಕೊಟ್ಟಿದ್ರು, ಈ 4 ಜಾತಿಗೆ ಜನಸಂಖ್ಯೆ ಆಧಾರದ ಮೇಲೆ ಏನು 4.5 ಕೊಟ್ಟಿದ್ರು, ಈ ಎರಡು ಗುಂಪಿನ ಜಾತಿಗಳನ್ನ ಒಟ್ಟು ಸೇರಿಸಿದ್ರು, 63 ಮಾಡಿದ್ರು. ಆದ್ರೆ ಹಿಂದಿನ ಸರ್ಕಾರ ಕೊಟ್ಟಷ್ಟೇ ಕೊಟ್ಟಿದ್ರು, 5.5 ಆಗಬೇಕಿತ್ತು. ಆದ್ರೆ ಇಟ್ಟಿದ್ದು 5ಕ್ಕೆ ತಂದು ನಿಲ್ಲಿಸಿದ್ದಾರೆ. ಆ ಮೂಲಕ ಈ ಸರ್ಕಾರ ಹಿಂದುಳಿದ ವರ್ಗದ ಪರ, ಶೋಷಿತ ವರ್ಗದ ಪರ, ಬಡ ಸಮುದಾಯದ ಪರ, ಧ್ವನಿ ಇಲ್ಲದವರ ಪರ ಅಂತ ಹೇಳಿ ಏನು ಹೇಳ್ಕೊಳ್ಳತ್ತೆ, ಈ ಸರ್ಕಾರಕ್ಕೆ ನನ್ನ ಧಿಕ್ಕಾರ ಇದೆ, ಇದು ಢೊಂಗಿತನದ ಸರ್ಕಾರ ಅಂತ ಹೇಳಿ ನಾನು ಘೋಷಣೆ ಮಾಡ್ತೇನೆ. ಹಾಗಾಗಿ ನಾವೇನು ಈಗ ಬೆಂಗಳೂರಿನಲ್ಲಿ 10ನೇ ತಾರೀಕು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಈ ಸರ್ಕಾರ ಕನಿಷ್ಠ ಹೊಟ್ಟೆಗೆ ಅನ್ನ ತಿನ್ನೋ ಸರ್ಕಾರ ಇದು ಆಗಿದ್ರೆ ಈ ಸಮುದಾಯದವ್ರನ್ನ ಕರೆಸಿ ಮಾತನಾಡಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೆ ಮಾತನಾಡುವಂತ ಮನುಷ್ಯತ್ವ ತೋರಿಸದೇ ಇರೋ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಇವತ್ತಿನ ಬಡ ವಿರೋಧಿ, ಬಂಜಾರ ವಿರೋಧಿ ಸರ್ಕಾರ ಅಂತ ಹೇಳಿ ನಾನು ಘೋಷಣೆಯನ್ನ ಕೂಗ್ತೇನೆ. ಬಂಧುಗಳೇ, ಏನು 10ನೇ ತಾರೀಕು ನಾವು ಹೋರಾಟವನ್ನ ಕೈಗೊಂಡ್ವಿ. ಆ ಹೋರಾಟಕ್ಕೆ ಇಲ್ಲಿಯವರೆಗೆ ಕನಿಷ್ಠ ಒಂದು ಡಿಪಾರ್ಟ್ಮೆಂಟ್ ಮೀಟಿಂಗ್ ಮಾಡುವಂತಹ ಮಾನವೀಯತೆ, ಕನಿಷ್ಠ ಮನುಷ್ಯತ್ವ ತೋರಿಸಿಲ್ಲ. ಸಮುದಾಯದ ಮುಖಂಡರನ್ನ, ಸಮುದಾಯದ ಶಾಸಕರನ್ನ, ನಾನು ಬಿಡಿ, ನಾನು ಸೋತಿದ್ದೀನಿ, ನಾನು ಶಾಸಕ ಅಲ್ಲ, ನಾನು ವಿಧಾನಸೌಧದ ಒಳಗೆ ಮಾತನಾಡ್ಲಿಕ್ಕೆ ನನಗೆ ಅಧಿಕಾರ ಇಲ್ಲ. ಆದ್ರೆ ನನ್ನ ಸಮುದಾಯದ ಯಾರು ಶಾಸಕರಿದ್ದಾರೆ, ಕನಿಷ್ಠ ಶಾಸಕರನ್ನ ಕರೆಸಿ ಈ ಸರ್ಕಾರ ಮಾತನಾಡಬೇಕಿತ್ತು. ರಣಹೇಡಿ ಎಮ್ಮೆ ಚರ್ಮದ ಸರ್ಕಾರ ಇದು ಅಂತ ಹೇಳಿ ಈ ಸರ್ಕಾರಕ್ಕೆ ನಾನು ಎರಡನೇ ಹಂತದ ಹೋರಾಟ ನಾವಿವತ್ತು ತೀರ್ಮಾನವನ್ನ ಎಲ್ಲರೂ ಸೇರಿ ಮಾಡಬೇಕಾಗಿದೆ. ಇವತ್ತೇನು ಶಿವಮೊಗ್ಗದಲ್ಲಿ ಆಗಿದೆ, ಈ ರೀತಿಯ ಮಾದರಿಯ ಹೋರಾಟ ಏನು ನಾವು 10ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಮಾಡಿದೀವಿ. ಫ್ರೀಡಂ ಪಾರ್ಕ್ನ 10ನೇ ತಾರೀಕು ಹೋರಾಟ ಮಾಡಿ ಒಂದು ವಾರ ಗಡುವು ಕೊಟ್ವಿ. ನಿಮ್ಮ ಬಂಜಾರ ಭೂಮಿನ ನಾವು ಲೆಕ್ಕಕ್ಕೆ ಹಿಡಿದಿಲ್ಲ ಅಂತ ಹೇಳಿ ಏನು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಚಾಟಿಯಲ್ಲಿ ಹೊಡೆದು ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಇನ್ನು ಮುಂದೆ ಹೋರಾಟ ಮಾಡ್ತೇವೆ ಅಂತ ಹೇಳಿ ತೀರ್ಮಾನವನ್ನ ಮಾಡಬೇಕು. ಹಾಗಾಗಿ ಮುಂದಿನ ಹಂತ ಇದು ಅಂತ್ಯ ಅಲ್ಲ, ಪ್ರಾರಂಭ ಆಗತ್ತೆ. ಪ್ರತಿ ಜಿಲ್ಲೆ ಜಿಲ್ಲೆಗೆ ಹೋರಾಟವನ್ನ ಇಳಿಸ್ತವೆ. ಜಿಲ್ಲೆ ಜಿಲ್ಲೆಯಲ್ಲಿ ಶಿವಮೊಗ್ಗದಲ್ಲಿ ಯಾವ ಮಾದರಿಯ ಹೋರಾಟ ಆಗಿದೆ ಅದೇ ಮಾದರಿಯ ಹೋರಾಟವನ್ನ ಮಾಡ್ತವೆ. ನಾವು ಹೋರಾಟ ಮಾಡುವಾಗ ಈ ಸರ್ಕಾರದ ಯಾವುದೇ ಸಚಿವ ಬಂದ್ರೆ ಅವನಿಗೆ ಘೇರಾವ್ ಹಾಕುವಂತಹ ತೀರ್ಮಾನ ಅದು ಬಂಜಾರ ಸಮಾಜ ತಗೊಳತ್ತೆ ಅಂತ ಹೇಳಿ ನಾವು ತೀರ್ಮಾನ ಮಾಡ್ತೇವೆ. ಚಿತ್ರದುರ್ಗದಲ್ಲಿ 27ನೇ ತಾರೀಕು ಹೋರಾಟವನ್ನ ಹಮ್ಮಿಕೊಳ್ತೇವೆ ಅಂತೇಳಿ ಈಗಾಗಲೇ ಎಲ್ಲಾ ಮುಖಂಡರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ನಾನು ಈ ಸಮಾಜದ ಎಲ್ಲ ಶಾಸಕರಿಗೆ, ಮಾಜಿ ಶಾಸಕರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಮೀಸಲಾತಿ, ಮೀಸಲಾತಿ, ಮೀಸಲಾತಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಆಜಿ ಹೋರಾಟನ
ಯಾತಕ್ಕಾಗಿ ಹೋರಾಟ?
ಮೂಲೆ ಮೂಲೆತಿ ಸೇಬಿ ತಾಂಡೇರ ನಾಯಕ್ ದಾವ್ कारभारी सेबी ಭಾಗವಹಿಸ್ಮೇಲೆ, ವಿದ್ಯಾರ್ಥಿ ಮಿತ್ರರು ಭಾಗವಹಿಸ್ಮೇಲೆ.
बोलो करियम्मा नायक के, बोलो बाबा साहेब अंबेडकर महाराज के।
ಆಜಿ ಶಿವಮೊಗ್ಗ ಜಿಲ್ಲೆ ಫೌಂಡೇಶನ್ ಈ ಹೋರಾಟನ ಕನ್ನಡ ಯಶಸ್ಸು ಉಚ್ಚರಿಸ್ಕೊತು ಈ ಹೋರಾಟ ತುಂಬ ಹೃದಯದ ಧನ್ಯವಾದ ಕೇಳ್ತಾ ಈ
ಯಾತಕ್ಕಾಗಿ ಹೋರಾಟ?
ಕುರ್ಸಿ
ಯಾತಕ್ಕಾಗಿ ಹೋರಾಟ?
ಈ ಬಂಜಾರರ
ಒಳ ಮೀಸಲಾತಿ ಜಾರಿಗೆ ತಂದ ಭ್ರಷ್ಟ ಸರ್ಕಾರ,
ಪಕ್ಷ, ಈ ಪಕ್ಷ
ಒಳ ಮೀಸಲಾತಿ ಜಾರಿಗೆ ತಂದ ಭ್ರಷ್ಟ ಸರ್ಕಾರಕ್ಕೆ.
ಚಿತ್ರದುರ್ಗ.
ದುರ್ಗ, ಗದಗ್, ಬಳ್ಳಾರಿ, ರಾಯಚೂರು.
ಒಳ ಮೀಸಲಾತಿ ಜಾರಿಗೆ ತಂದ ಭ್ರಷ್ಟ ಸರ್ಕಾರಕ್ಕೆ.